ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಹದಿನಾರು ವಾರ್ಡ್ಗಳ ಸಾರ್ವಜನಿಕರು ಆಸ್ತಿ ತೆರಿಗೆ ಪಾವತಿ ಮೇಲಿನ ಶೇಕಡ ಐದರ ರಿಯಾಯಿತಿಯ ಅವಧಿಯನ್ನ ಆಗಸ್ಟ್ ಹತ್ತರಿಂದ ವಿಸ್ತರಿಸಲಾಗಿದೆ ಎಂದು ಇಲ್ಲಿನ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್ ತಿಳಿಸಿದ್ದಾರೆ.
ಈ ಮತ್ತು ಈ ಕ ಈ ಆಸ್ತಿಯ ಬಗ್ಗೆ ಅಂದರೆ ಸಾರ್ವಜನಿಕರಿಗೆ ಈ ಆಸ್ತಿ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಹತ್ತರ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಮೂರು ತಿಂಗಳು ಗಡುವು ಕೊಟ್ಟಿತ್ತು. ಈಗ ಅದನ್ನು ಮತ್ತೆ ಮೂರು ತಿಂಗಳು ಗಡುವು ಇನ್ನೂ ವಿಸ್ತರಣೆ ಮಾಡಿ ಮೂರು ತಿಂಗಳ ಅವಧಿಗೆ ಅಂದರೆ ಆಗಸ್ಟು ಹತ್ತು ಎಂಟು ಇಪ್ಪತ್ತೈದರವರೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಅವಕಾಶವನ್ನು ಸಾರ್ವಜನಿಕರು ಎಲ್ಲ ಹದಿನಾರು ವಾರ್ಡು ಜನ ಅಂದರೆ ಆಸ್ತಿ ಇರುವಂಥ ಬಿ ಖಾತೆಗೆ ಬರುವಂಥ ಎಲ್ಲ ಸಾರ್ವಜನಿಕರು ಬಂದು ನಮ್ಮ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇರುವ ಎಲ್ಲ ಎಲ್ಲ ಹದಿನಾರು ವಾರ್ಡ್ಗಳಲ್ಲಿ ಬರುವಂಥ ಆಸ್ತಿಗಳ ದಾಖಲಾತಿಗಳನ್ನು ನಮ್ಮ ಪಟ್ಟಣ ಪಂಚಾಯತಿ ಅಂದರೆ ಕಚೇರಿಗೆ ಸಲ್ಲಿಸಿ ಈ ಬಿ ಖಾತೆಯನ್ನು ಪಡೆದುಕೊಂಡು ಮತ್ತು ಮಾ ಆಸ್ತಿಯ ಮಾಲೀಕತ್ವವನ್ನು ಪ್ರತಿ ಅಂದರೆ ಇಲ್ಲಿಯವರೆಗೂ ಏನು ಕಂದಾಯ ಇಲ್ಲಿಯವರೆಗೆ ಅಂದರೆ ಅಂದರೆ ಚಾಲ್ತಿಯ ವರ್ಷದ ಕಂದಾಯವನ್ನು ಕಟ್ಟಿ ಬಿ ಖಾತೆಯನ್ನು ಪಡೆದುಕೊಳ್ಳಲು ಈಗ ಅವಕಾಶ ಕೊಟ್ಟಿದೆ ಘನ ಸರ್ಕಾರ. ಈ ಈ ಆದೇಶವನ್ನು ಎಲ್ಲರೂ ಪರಿಪಾಲನೆ ಮಾಡ್ಕೊಂಡು ಸಾರ್ವಜನಿಕರು ಇದನ್ನು ಪಾಲನೆ ಮಾಡ್ಬೇಕಂತೇಳಿ ಈ ಮೂಲಕ ತಿಳಿಸ್ತೀವಿ. ಈ ಇನ್ನೂ ಮೂರು ತಿಂಗಳು ನಮಗೆ ಅವಕಾಶ ಮಾಡಿಕೊಟ್ಟಿದ್ರಿಂದ ಒಟ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ವಾರ್ಡುಗಳಲ್ಲಿ ಕ್ಯಾಂಪು ಅಂದರೆ ನಮ್ಮ ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಅಲ್ಲಿ ಹೋಗಿ ಎಲ್ಲ ಜನರಿಗೆ ಮಾಹಿತಿ ಕೊಟ್ಟು ಅಲ್ಲೇ ಸ್ಥಳದಲ್ಲೇ ಆ ಬಿ ಖಾತೆಯನ್ನು ಕೊಡಲು ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಈ ಟೈಮಲ್ಲಿ ತಿಳಿಸ್ತಿದ್ದೇನೆ.
ಶುಕ್ರವಾರ ಪಟ್ಟಣದ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಹದಿನಾರು ವಾರ್ಡಿನ ಸಾರ್ವಜನಿಕರು ಈ ಆಸ್ತಿ ಮಾಡಿಸಲು ರಾಜ್ಯ ಸರ್ಕಾರ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶ ನೀಡಿತು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಘನ ಸರ್ಕಾರ ಆಗಸ್ಟ್ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಿಸಿ ಈ ಆಸ್ತಿ ಮಾಡಿಸಲು ಅವಕಾಶ ನೀಡಿದೆ. ಆದ್ದರಿಂದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಹದಿನಾರು ವಾರ್ಡಿನ ಸಾರ್ವಜನಿಕರು ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ನಿಗದಿತ ಅವಧಿಯಲ್ಲಿ ತೆರಿಗೆ ಪಾವತಿಸಿ ಸಹಕರಿಸಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.